ನಮಸ್ತೆ ರೈತ ಮಿತ್ರರಿಗೆ. ಶುಂಠಿ ದರದ ಬಗ್ಗೆ ತುಂಬ ಜನ ಅಪ್ಡೇಟ್ನ ಕೇಳ್ತಾ ಇದ್ರಿ. ಸದ್ಯದ ಪರಿಸ್ಥಿತಿಯಲ್ಲಿ ಶುಂಠಿ ದರನ ಅಪ್ಡೇಟ್ ಮಾಡಿ ನನಗೂ ಕೂಡ ಬೇಜಾರಾಗ್ತಾ ಇದೆ. ಯಾವ ಕಾರಣಕ್ಕೆ ಅಂದರೆ ಮಾರ್ಕೆಟ್ನಲ್ಲಿ ತುಂಬ ಏರಿಳಿತ ಆಗ್ತಾ ಇದೆ ಶುಂಠಿ ದರ. ಏರಿಳಿತ ಆದರೂ ಕೂಡ ಕೂಡ ಖರೀದಿ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಚಿಕ್ಕ ಪುಟ್ಟ ಪ್ಲಾಟ್ನವ್ರನ್ನಂತೂ ಯಾರು ಕೂಡ ಕೇಳ್ತಾನೆ ಇಲ್ಲ. ಮಿನಿಮಮ್ ಒಂದು ನೂರು ಚೀಲ ನೂರೈವತ್ತು ಚೀಲ ಆಗುತ್ತೆ ಅಂದ್ರೂ ನೋಡೋಣ, ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಅಂತ ಹೇಳಿ ಹಿಂಗೆ ತಳ್ಳಾಗ್ತಾ ಇದ್ದಾರೆ. ಹಂಗೆ ತುಂಬ ಜನ ರೈತರು ಕೂಡ ಕಂಗಾಲಾಗಿದ್ದಾರೆ. ಏನು ಟೆನ್ಷನ್ ತಗೊಳ್ಳೋದು ಬೇಡ. ಈಗ ಸರ್ಕಾರದಿಂದನೂ ಎಮ್ I S ಜಾರಿಯಾಗಿದೆ. ಪ್ರತಿ ಇವಾಗ ಜಿಲ್ಲಾ ಕೇಂದ್ರಗಳಿಗೆ ಖರೀದಿ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಆದೇಶ ನೀಡಿದೆ. ಇನ್ನೇನು ಎರಡರಿಂದ ಮೂರು ದಿನದ ಒಳಗಡೆ ಖರೀದಿ ಕೇಂದ್ರಗಳು ಪ್ರಾರಂಭ ಆಗುವಂತ ಸಾಧ್ಯತೆ ಇದೆ. ನಾವು ಎಮ್ I S ಮೂಲಕ ಶುಂಠಿಯನ್ನು ಮಾರಾಟ ಮಾಡಿದರೆ ನಮಗೆ ಸ್ವಲ್ಪ ಮಟ್ಟಿಗಾದ್ರು ಲಾಭ ಸಿಗುವಂತಹ ನಿರೀಕ್ಷೆ ಇದೆ. ಈಗ ನಾವು ಸಾವಿರದ ನಾನ್ನೂರ ಐವತ್ತೈದಕ್ಕೆ ಮಾರಾಟ ಮಾಡಿದಾಗ ನಮಗೆ ಲೇಬರ್ ಖರ್ಚು ನೂರೈವತ್ತು, ಟ್ರಾನ್ಸ್ಪೋರ್ಟೇಷನ್ ಒಂದು ಐವತ್ತು, ಚೀಲ ದಾರ ಒಂದು ಮೂವತ್ತು ರೂಪಾಯಿ ನಮಗೆ ಬರುತ್ತೆ. ಮಿಕ್ಕಿದ್ದು ನಮಗೆ ಡ್ರೈ ದರ ಮಿನಿಮಮ್ ಅಂದರೂ ಒಂದು ಸಾವಿರದ ಇನ್ನೂರ ಐವತ್ತಾದರೂ ಒಂದು ಸಾವಿರದ ಇನ್ನೂರಿಂದ ಸಾವಿರದ ಇನ್ನೂರ ಐವತ್ತು ನಮಗೆ ಸೇಲ್ ಆಗುತ್ತೆ. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಡ್ರೈ ದರ ಸಾವಿರದ ನೂರರಿಂದ ಸಾವಿರದ ಇನ್ನೂರು ಇದೆ. ನಮಗೊಂದು ಸಾವಿರದ ಇನ್ನೂರ ಐವತ್ತು ಸಿಗುತ್ತೆ ಅಂದರೆ ಏನು ಕೂಡ ಲಾಸ್ ಆಗಲ್ಲ ಅನ್ಕೋತೀನಿ. ಎಮ್ I S ಈಗೇನಾದ್ರು ಜಾರಿಯಾಗಿ ಖರೀದಿ ಕೇಂದ್ರಗಳು ಈಗ ಓಪನ್ ಆದ್ರೆ ಸ್ವಲ್ಪ ಮಟ್ಟಿಗಾದ್ರು ಲೋಕಲ್ ಮಾರ್ಕೆಟ್ನಲ್ಲಿ ಒಂದು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ದರ ಡ್ರೈ ದರ ಬರ್ಬೋದು. ಸದ್ಯಕ್ಕೆ ಈಗ ಸಾವಿರದ ಇನ್ನೂರರಿಂದ ಸಾವಿರದ ಮುನ್ನೂರು ಇದ್ರೂ ಕೂಡ ಯಾರು ಕೂಡ ಖರೀದಿ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಕೇವಲ ದೊಡ್ಡ ದೊಡ್ಡ ಪ್ಲಾಟ್ನವ್ರನ್ನ ಮಾತ್ರ ನೋಡ್ತಾ ಇದ್ದಾರೆ. ಈ ಚಿಕ್ಕ ಪುಟ್ಟ ಪ್ಲಾಟ್ನವ್ರಂತೂ ತುಂಬಾ ಅಂದ್ರೆ ತುಂಬಾ ಕಂಗಾಲಾಗಿ ಹೋಗಿದ್ದಾರೆ. ಅವಶ್ಯಕತೆ ಇಲ್ಲ ಅನ್ಕೋತೀನಿ. ರಾಜ್ಯ ಸರ್ಕಾರ ಇಂದು ಆದೇಶ ಮಾಡಿದೆ. ನೋಟಿಫಿಕೇಶನ್ ಬಂದ ಮೇಲೆ ಅವರು ಯಾವ ರೀತಿ ಖರೀದಿ ಮಾಡೋದು ಅಂತ ಅಂದ್ಬಿಟ್ಟು ಅವರು ಒಂದು ನಮಗೆ ಮಾಹಿತಿಯನ್ನ ಕೊಡ್ತಾರೆ. ಪ್ರತಿ ರೈತರಿಗೂ ಕೂಡ ಮ್ಯಾಕ್ಸಿಮಮ್ ಆಗಿ ಅರವತ್ತು ಕ್ವಿಂಟಾಲನ್ನು ಮಾರಾಟ ಮಾಡ್ಬೋದು ಅಂತ ಹೇಳಿ ಆದೇಶ ಬಂದಿದೆ. ನೋಡೋಣ ಮುಂದೆ ಯಾವ ರೀತಿ ಬದಲಾವಣೆಗಳನ್ನಾಗುತ್ತಾ ಏನು ಅಂತ ಹೇಳಿ ನಾನು ನಿಮಗೆ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ನಮಗೆ ಅಲ್ಲಿ ಎಮ್ I S ಜಾರಿ ಆದ ತಕ್ಷಣ ನಮಗೆ ಸ್ವಲ್ಪ ಮಟ್ಟಿಗಾದರೂ ಲೋಕಲ್ ಮಾರ್ಕೆಟ್ನಲ್ಲಿ ಏರಿಕೆ ಕಂಡ್ರೆ ನಮಗೆ ಸ್ವಲ್ಪ ಒಂದು ಖುಷಿಯ ವಿಚಾರ ಅನ್ಕೋಬಹುದು. ಈ ವರ್ಷ ಎಮ್ I S ದರದ ಬಗ್ಗೆ ತುಂಬಾ ಜನ ಬೇಜಾರಾಗಿದ್ದೀರಾ. ಆದರೆ ಬೇಜಾರು ಪಡುವಂತಹ ಅವಶ್ಯಕತೆ ಏನಿಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಹೋರಾಟ ಮಾಡಿ ನಾವೊಂದು ನೆಲೆಯನ್ನು ಕಂಡ್ಕೊಳ್ಳೋಣ ಅಂತೇಳಿ ನಾನು ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ನಾವುಗಳು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ಎಲ್ಲವೂ ಕೂಡ ಸಿಗುತ್ತೆ, ಇಲ್ಲಾಂದ್ರೆ ನಮಗೆ ಏನೂ ಕೂಡ ಸಿಗಲ್ಲ. ಇನ್ನು ಮುಂದಾದರೂ ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ಹೋರಾಟ ಮಾಡಿ ಹೋರಾಟ ಮಾಡಿ ಪ್ರತಿಯೊಂದನ್ನು ಪಡ್ಕೊಳ್ಳೋಣ ಅಂತೇಳಿ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಮುಂದಿನ ಅಪ್ಡೇಟ್ಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಎಲ್ಲ ರೈತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.